ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಬನ್ನಿ ಇವತ್ತು
ನಮ್ಮ ಸೆಕೆಂಡ್ ಬ್ರದರು ಶಂಕರು ರಾಮ ಮಂದಿರಕ್ಕೆ ಹೋಗಿದ್ದ. ಅಲ್ಲಿಂದನೇ ನಮಗೆ ಮನೆಗೆಲ್ಲ ಪ್ರಸಾದ ಗಿಫ್ಟ್ ಎಲ್ಲ ತಂದಿದ್ದಾನೆ. ಹಾಗೆ ಕಾಶಿಗೂ ಕೂಡ ಹೋಗಿದ್ದ. ಏನೇನು ತಂದಿದ್ದಾನೆ ನಮಗೆಲ್ಲ ಗಿಫ್ಟು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಬನ್ನಿ. ಬ್ರದರ್ ಎಷ್ಟು ಅದೃಷ್ಟವಂತ ನೋಡಿ, ಎಷ್ಟು ಬೇಗ ಹೋಗಿ ರಾಮ ಮಂದಿರಕ್ಕೆ ದರ್ಶನ ಮಾಡ್ಕೊಂಬ ಕೂಡ ಅದೃಷ್ಟವಂತರು. ಯಾಕಂದರೆ ಅಲ್ಲಿಂದನೇ ನೋಡಿ ಎಷ್ಟು ಬೇಗ ನಮಗೆ ಪ್ರಸಾದ ಸಿಕ್ತು. ಮೃತ್ಯುಂಜಯ ಸ್ವಾಮೀಜಿಯವರಿಗೆ ರಾಮ ಮಂದಿರ ಓಪನಿಂಗಕ್ಕೆ ಅಲ್ಲಿಂದನೇ ಆಮಂತ್ರಣ ಬಂದಿತ್ತಂತೆ. ಹೀಗಾಗಿ ಅವರು ಹೋಗಿದ್ರು ಅಲ್ಲಿಗೆ. ಅಯೋಧ್ಯಕ್ಕೆ ಹೋಗಿ ಬಂದಿದ್ದಾನೆ ನಮ್ಮ ಬ್ರದರು. ಅಲ್ಲಿಂದನೇ ನೇರ ಏರ್ಪೋರ್ಟಿಂದ ಮನೆಗೆ ಬಂದುಬಿಟ್ಟು ಪ್ರಸಾದ್ ತೊಗೊಂಡು ಬಂದಿದ್ದ ರಾಮ ಮಂದಿರ್ ಸ್ಟ್ಯಾಚು ರಾಮ ಮಂದಿರಿಂದ. ಆಮೇಲೆ ಅಲ್ಲಿ ನೋಡಿ ನಮ್ಮ ಸುತ್ತೂರು ಸ್ವಾಮಿಗಳು ಮತ್ತು ಮೃತ್ಯುಂಜಯ ಸ್ವಾಮೀಜಿಯವರ ಜೊತೆ ಅವ ಹೋಗಿ ಆಶೀರ್ವಾದ ತೊಗೊಂಡು ಬಂದಿದ್ದ. ನಮ್ಮ ಮೃತ್ಯುಂಜಯ ಸ್ವಾಮಿಯವ್ರ ಜೊತೆನೇ ಇರ್ತಾನೆ ನಮ್ಮ ಸೆಕೆಂಡ್ ಬ್ರದರು. ಈಗ ಅಲ್ಲಿ ಈಗ ಓಪನಿಂಗ್ ಇರೋದಕ್ಕೇ ಹೋಗೋಣ ಬಾ ಶಂಕರು ಅಂತಂದ್ರಂತೆ. ಅದಕ್ಕೆ ಹೋಗಿ ನೇರ ಅಲ್ಲಿ ದರ್ಶನ ಮಾಡ್ಕೊಂಡು ಬಂದಿದ್ದಾನೆ ನೋಡಿ ಅಯೋಧ್ಯೆಯಲ್ಲಿ. ನಾವು ತುಂಬ ಪುಣ್ಯವಂತರು. ಅಲ್ಲಿಂದನೇ ನಮಗೆ ಇಲ್ಲಿ ಪ್ರಸಾದ್ ತೊಗೊಂಡು ಬೆಂಗಳೂರು ಮನೆಗೆ ಬಂದ.
ರಾಮ ಮಂದಿರದು ಇದು ವುಡ್ಡಲ್ಲಿ ಮಾಡಿದ್ದು. ಎಲ್ಲರೂ ಆನ್ಲೈನ್ ತರಿಸ್ತಾರಂತೆ ನೋಡಿ. ನಮಗೆ ನೇರ ನಮ್ಮ ಬ್ರದರೇ ನನಗೆ ತಂದುಕೊಟ್ಟ. ಈಗ ಇದನ್ನು ನಾನು ಇಟ್ಬಿಟ್ಟು ಪೂಜೆ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಇದು. ನಮ್ಮ ಅಣ್ಣ ಒಂದು ಟೂ ಡೇಸ್ ಅಲ್ಲೇನೇ ಇದ್ದ, ಎಲ್ಲನೂ ಹೇಳಿದ. ತುಂಬ ಫೆಸಿಲಿಟಿ ಮಾಡಿದ್ದಾರೆ ಅಂತೆ ಅಷ್ಟೇನು. ಹಾಗೆ ಇವೆರಡು ಪೆನ್ ಕೂಡ ತಂದಿದ್ದಾನೆ. ಪೆನ್ ಮೇಲೆ ನೋಡಿ ಜೈ ಶ್ರೀರಾಮ್ ಅಂತ ಬರೆದಿದ್ದಾರೆ. ಇದು ಪೆನ್ನು ನಾನು ನಿಮಗೆ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತೆ. ಇದು ಇದು ಓಪನ್ ಮಾಡಿ ತೋರಿಸಪ್ಪ. ಒಳಗಡೆ ಈ ಥರ ಅಯೋಧ್ಯೆದು ದೇವಸ್ಥಾನ ಮಂದಿರ ಇದೆ. ಈ ಕಡೆ ರಾಮ ಲಕ್ಷ್ಮಣ ಆಂಜನೇಯಂದು ಸ್ಟ್ಯಾಚು ಇದೆ. ಫೋಟೋಸು ಈ ಥರ ಮಾಡಿದ್ದಾರೆ. ಪೆನ್ ಬಿಡು ಅಪ್ಪದು, ಈ ಥರ ಬಿಟ್ಬಿಡು ನೋಡಿ. ಇದು ನನ್ನ ಮಗಳಿಗೊಂದು ಯದ್ವೀರಿಗೊಂದು ಪೆನ್ ತಂದಿದ್ದಾನೆ. ಹಾಗೆ ಇದೊಂದು ಆಂಜನೇಯನ ಗದ ಕೀ ಬೆಂಚ್ ತಂದಿದ್ದಾನೆ. ಆಮೇಲೆ ಇವೆಲ್ಲ ಕೀ ಬೆಂಚು. ಇದು ವುಡ್ದಿದೆ, ಇದು ಸ್ಟೀಲ್ದಿದೆ ರಾಮ ಮಂದಿರದು. ಈ ಒಂದು ನಾಲ್ಕು ತಂದಿದ್ದಾನೆ. ಈಗ ಆಲ್ರೆಡಿ ನಾವು ಎಲ್ಲ ಮನೆಯಲ್ಲಿ ಮತ್ತು ಗಾಡಿಗೆಲ್ಲ ಹಾಕಿದ್ವಿ. ಇನ್ನೊಂದು ಇದು ದೇವರ ಆಶೀರ್ವಾದ ಮಾಡಿ ಅವ್ರ ಸ್ವಾಮೀಜಿಯವ್ರ ಜೊತೆ ಹೋಗಿದ್ದ, ನಮ್ಮ ಮೃತ್ಯುಂಜಯ ಸ್ವಾಮೀಜಿಯವ್ರ ಜೊತೆ. ಅವನಿಗೆ ಆಶೀರ್ವಾದ ಮಾಡಿಬಿಟ್ಟು ಇದೊಂದು ಶೆಲ್ಲೆ ಕೊಟ್ಟಿದ್ದಾರೆ. ಇದರಲ್ಲಿ ನೋಡಿ ಡಿಸೈನು ಯಾವ ಥರ ಇದೆ ಅಂದರೆ ರಾಮ್ ಇದ್ದಾನೆ ಈ ಥರ ಬಾಣ ಹಿಡ್ಕೊಂಡಂಗೆ. ಇಲ್ಲಿ ಶ್ರೀರಾಮ್ ಶ್ರೀರಾಮ್ ಅಂತ ಬರೆದಿದ್ದಾರೆ. ಎಷ್ಟು ತುಂಬ ಸಾಫ್ಟು.
ಕ್ವಾಲಿಟಿ ಇದೆ ಇದು. ಹಾಕೊಂತ ಈ ಥರ ನಮ್ಮ ಯದುವೀರಿಗೆ ಹಾಕಿದ್ದ ಅವ್ರ ಮಾಮ. ಇದು ಎಲ್ಲರಿಗೂ ಒಂದೊಂದು ಒಳಗಡೆ ದೇವಸ್ಥಾನಕ್ಕೆ ಹೋದವ್ರಿಗೆ ಆಶೀರ್ವಾದ ಮಾಡಿ ಶಾಲ್ ಹಚ್ಚಿದ್ರಂತೆ. ಹಾಗೆ ಡ್ರೈ ಫ್ರೂಟ್ಸ್ದು ಪ್ರಸಾದ್ ಕೊಟ್ಟಿದ್ದಾರೆ ಅವರು. ಆ ಕಡೆ ಜಾಸ್ತಿ ಆ ಥರನೇ. ಇದು ನೋಡಿ, ಇದು ತುಂಬ ಟೇಸ್ಟಿ ಇತ್ತು ರಾಮಂದು. ಅಲ್ಲಿಂದಲೇ ನಮಗೆ ರಾಮ ಮಂದಿರಿಂದ ಡೈರೆಕ್ಟು ಇಲ್ಲಿ ಪ್ರಸಾದ್ ಕೊಟ್ಟು ಹೋದ ನಮ್ಮಣ್ಣ. ಇದೆಲ್ಲ ನೋಡಿ ನಮಗೂ ಈಗ ಹೋಗ್ಬೇಕನ್ನಿಸ್ತಾ ಇದೆ. ಯಾವಾಗ ಹೋಗೋದಾಗುತ್ತೆ ನೋಡಬೇಕು. ಎಲ್ಲರೂ ಈಗ ಹೋಗೇಬೇಕು, ಯಾಕಂದರೆ ನಮಗೆ ರಾಮ ಮಂದಿರ ಅಂದರೆ ಇಷ್ಟು ವರ್ಷದಿಂದ ಕಾದಿದ್ದು ಮಾಡಿದ್ದು ನಮಗೆ ಅದು ಏನೋ ನಮ್ದು. ಅದರಲ್ಲಿ ಬೇರೆ ಕರ್ನಾಟಕದಿಂದ ಇಲ್ಲಿಂದನೇ ರಾಮನ ಮೂರ್ತಿ ಕೂಡ ರೆಡಿಯಾಗಿದೆ.
ತುಂಬ ಜನ ಫಿಲಮ್ ಆ್ಯಕ್ಟ್ರಸ್ಸು ಮತ್ತು ಕ್ರಿಕೆಟರು ಎಲ್ಲರೂ ಸಿಕ್ಕಿದ್ರಂತೆ ಅಲ್ಲಿ. ಪೂಜೆ ಟೈಮಲ್ಲ, ಅವನು ಕೂಡ ಅಷ್ಟೇ ಸುಮ್ಮನೆ ಮೀಟಾಗಿ ಕೆಲವ್ರ ಜೊತೆ ಫೋಟೋ ತೆಗ್ಸ್ಕೊಂಡಿದ್ದಾನೆ, ಕೆಲವ್ರನ್ನ ಹಾಗೆ ನೋಡಿ ಬಂದಿದ್ದಾನೆ. ಅವತ್ತು ತುಂಬ ರಶ್ ಇತ್ತಲ್ಲ.
ಚೆನ್ನಾಗಿ ಫೆಸಿಲಿಟಿ ಮಾಡಿದ್ದಾರೆ ಅಂದರೆ ಎಲ್ಲರಿಗೂ ಈ ಥರ ವಿಶೇಷ ಪೂಜೆ ಮಾಡಿಸಿದ್ರೆ ಇನ್ಮೇಲೆ ಸ್ಟಾರ್ಟ್ ಆಗುತ್ತೆ ಅಂತೆ. ಈ ಥರ ರಾಮಂದು ಬ್ಯಾಗ್ ಕೊಟ್ಬಿಟ್ಟು ಅವರು ಸಟ್ಟನೆ ಇಟ್ಟಿದ್ದಾರಂತೆ. ನಮಗೆ ಇದೊಂದು ರಾಮಂದು ದೇವಸ್ಥಾನ ಮತ್ತು ಕೀ ಬೆಂಚು, ಒಂದು ಕೀ ಬೆಂಚು, ಒಂದು ಪೆನ್ನು ಕೊಡ್ತಾರಂತೆ ನೋಡಿ. ಇದು ನೋಡಿ, ಶ್ರೀರಾಮ್ ಅಂತ ಬರೆದಿದ್ದು ಫ್ಲ್ಯಾಗ್ ಕೂಡ ಇದೆ ಆಂಜನೇಯಂದು. ಇದು ನಾವು ಎಲ್ಲಿ ಬೇಕಾದರೂ ಹಚ್ಬೋದು. ಈಗ ಆಲ್ರೆಡಿ ನನ್ನ ಮಗ ಇದನ್ನು ಟಿವಿ ಮೇಲೆ ಹಚ್ಚಕ್ಕೆ ರೆಡಿಯಾಗಿದ್ದಾನೆ. ನಾನು ಇಲ್ಲಪ್ಪ ವಿಡಿಯೋ ಮಾಡ್ತೀನಿ ಅಂತಂದು ಇದಕ್ಕೆ ಕೊಟ್ಟಿದ್ದಾನೆ. ಇದಕ್ಕೆ ಕೆಳಗಡೆ ಸ್ಟಿಕ್ಕರ್ ಇದೆ, ಕಾರಲ್ಲೇನು ಕೂಡ ಹಚ್ಬೋದು. ಒಂದೆರಡು ತಂದಿದ್ದಾನೆ ಇದು.
ಯಾವಾಗಲೂ ಅಷ್ಟೇ ನಮ್ಮ ಬ್ರದರು ತಿರುಪತಿಗೆ ಹೋಗಲಿ ಮತ್ತು ಬೇರೆ ವೈಷ್ಣವಿ ಮಾತಾ ದೇವಸ್ಥಾನಕ್ಕೆ ಎಲ್ಲಾದರೂ ಹೋದರೆ ಏರ್ಪೋರ್ಟಿಗೆ, ಏರ್ಪೋರ್ಟಿಂದ ಫ್ಲೈಟಿಗೆ ಜಾಸ್ತಿ ಹೋಗ್ತಾನೆವ. ಫ್ಲೈಟ್ಲಿಂದ ಬಂದರೆ ಬೆಂಗಳೂರಲ್ಲಿ ನನಗೆ ಪ್ರಸಾದ್ ಫಸ್ಟ್ ಕೊಟ್ಟೇ ಹೋಗ್ತಾನೆ. ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ಸ್ ಮೂಲಕ ಹೇಳಿ. ಕಾಯಕವೇ ಕೈಲಾಸ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye friends.